ದುಡ್ಡು ಕೇಳಿದ್ದಾರೆ ಅಂತ. ಗ್ಯಾರಂಟಿಗೆ ನಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ನಯಾ ಪೈಸಾ ಬೇಕಾಗಿಲ್ಲ. ನಮ್ಮ ಗ್ಯಾರಂಟಿಗೆ ತಗುಲುವಂತ ಎಲ್ಲಾ ಹಣವನ್ನ ನಾವೇ ಹೊಂದಾಣಿಕೆ ಮಾಡಿಕೊಂಡು ಕೊಡ್ತಾ ಇದ್ದೇವೆ. ಆ ಗ್ಯಾರಂಟಿ ಅಲ್ಲದೆ ನಮ್ಗೆ ಏನು ಸುಮಾರು ಪೆನ್ಷನ್ಸ್ ಅನ್ನ ಕೊಡ್ತೇವೆ ನಾವು, ನಾನಾ ರೂಪದ ಸಾಮಾಜಿಕ ಭದ್ರತಾ ಕಾರ್ಯಕ್ರಮಗಳು ಹನ್ನೊಂದು ಸಾವಿರದ ಎರಡ್ನೂರು ಕೋಟಿ ಕೊಡ್ತೇವೆ. ಹನ್ನೊಂದು ಸಾವಿರದ ಎರಡು ನೂರು ಕೋಟಿ. ಆ ಹನ್ನೊಂದು ಸಾವಿರದ ಎರಡ್ನೂರು ಕೋಟಿಯಲ್ಲಿ ಕೇಂದ್ರ ಸರ್ಕಾರದ ಪಾಲು ಬರೀ ಐನೂರ ಐವತ್ತು ಕೋಟಿ. ಇನ್ನು ಉಳಿದಿದ್ದು ಎಲ್ಲವನ್ನು ಕೂಡ ರಾಜ್ಯ ಸರ್ಕಾರನೇ ಹೊಂದಾಣಿಕೆ ಮಾಡಿ ಕೊಡ್ತಾ ಇದೆ. ನಾವು ಜನಗಳಿಗೆ ಕಷ್ಟದಲ್ಲಿರುವಂತವ್ರಿಗೆ ಸಹಾಯ ಮಾಡೋದಕ್ಕೇನೆ ಎಪ್ಪತ್ತೆರಡರಿಂದ ಎಪ್ಪತ್ಮೂರು ಸಾವಿರ ಕೋಟಿ ರಾಜ್ಯ ಸರ್ಕಾರ ತನ್ನ ಮೂಲಗಳಿಂದಾನೇ ಒಂದ ಹಣವನ್ನ ಹೊಂದಾಣಿಕೆ ಮಾಡಿ ಕೊಡ್ತಾ ಇದೆ. ನಮ್ಮ ಗ್ಯಾರಂಟಿಗೆ ನಯಾ ಪೈಸಾ ಇವರಿಂದ ಬೇಕಾಗಿಲ್ಲ, ನಾವೇ ಇಂಪ್ಲಿಮೆಂಟ್ ಮಾಡ್ತೇವೆ. ನಾವು ಕೇಳ್ತಾ ಇರೋದು ನಮ್ಮ ತೆರಿಗೆಯಲ್ಲಿ ನಮ್ಮ ಪಾಲನ್ನ ಕೊಡಿ, ನಮ್ಮ ರಾಜ್ಯಕ್ಕೆ ಬರ್ಬೇಕಾಗಿರ್ತಕ್ಕಂಥ ಬರ ಪರಿಹಾರ ಹಣವನ್ನ ಕೊಡಿ. ಇವು ನಮ್ಮ ಕಾನೂನುಬದ್ಧ ಸಂವಿಧಾನಬದ್ಧವಾದಂತ ಹಕ್ಕುಗಳು. ನಿಮ್ಮ ಯಾವುದು ಉದಾರತನ ನಮ್ಗೆ ಬೇಕಾಗಿಲ್ಲ. ಕರ್ನಾಟಕದ ಜನ ಇರೋದು ಬರೀ ತೆರಿಗೆ ನೋಟು ಕಟ್ಟೋದಿಕ್ಕೆ, ಓಟ್ ಹಾಕೋದಿಕ್ಕೆ ಅಲ್ಲ. ನಮ್ಮದು ಅವಶ್ಯಕತೆಗಳು ಇದ್ದಾವೆ, ನಮ್ಮ ಜನಕ್ಕೂ ಕೂಡ ಹಕ್ಕುಗಳಿದ್ದಾವೆ. ನಾವು ಸೆಕೆಂಡ್ ಕ್ಲಾಸ್ ಸಿಟಿಸನ್ ಅಲ್ಲ, ನಾವು ಕೂಡ ಈ ದೇಶದ ಸಮಾನ ಪ್ರಜೆಗಳು. ನಮಗೆ ಸಮಾನ ಗೌರವ ಕೊಡಿ, ನಮಗೆ ಸಮಾನ ಪಾಲು ಕೊಡಿ. ಇದು ನಮ್ಮ ಬೇಡಿಕೆ.